Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ಗೌತಮ್ ಮತ್ತು ಭೂಮಿಕಾ ಒಂದೇ ವಠಾರದಲ್ಲಿ ಮುಖಾಮುಖಿಯಾಗೋಯ್ತು. ಕಾವೇರಿ ಮತ್ತು ಮಲ್ಲಿ ಮಾಡೋ ಪ್ಲಾನ್ ಸಕ್ಸಸ್ ಆಯಿತು. ಮತ್ತು ಭೂಮಿಕಾ ಗೌತಮ್ ಒಂದಾಗೇ ಬಿಟ್ಟರು. ಹಾಗಾದರೆ ಕೇಡಿ ಜೈದೇವ್ ಮತ್ತು ಶಾಕುಂತಲ ಅಂತ್ಯ ಮಾಡೋಕ್ಕೆ ಭೂಮಿಕಾ ಗೌತಮ್ ಬರ್ತಾರ? ಮನೇಲಿರೋ ಮಗು ತಂದೆ ಅಂತ ಭೂಮಿಕಾಗೆ ಗೊತ್ತಾಗುತ್ತಾ? ಇನ್ನು ಇಲ್ಲಿ ಜೈದೇವ್ ಭೂಮಿಕಾ ಗೌತಮ್ನ ಹುಡ್ಕೊಂಡು ಅವ್ರ ವಠಾರಕ್ಕೆ ಬಂದ್ಬಿಟ್ನ? ಮತ್ತು ಈ ಒಂದು ಜೈದೇವ್ ಕುತಂತ್ರಕ್ಕೆ ಬಲಿಯಾಗ್ತಾರ ಭೂಮಿಕಾ ಗೌತಮ್, ಮತ್ತೆ ದೂರ ಆಗ್ತಾರ? ನೋಡೋಣ ಬನ್ನಿ. ಕಾವೇರಿ ಮತ್ತು ಮಲ್ಲಿ ಇಬ್ಬರು ಕೂಡ ಸೇರಿಕೊಂಡು ಆದಷ್ಟು ಬೇಗ ಭೂಮಿಕಾ ಗೌತಮ್ನ ಒಂದು ಮಾಡ್ಬೇಕಂತ ಮಾಸ್ಟರ್ ಪ್ಲಾನ್ ಮಾಡ್ತಾರೆ. ಇದರಿಂದಾಗಿ ಮಲ್ಲಿ ಹೇಗಾದರೂ ಮಾಡಿ ಈ ಮನೆ ಚೇಂಜ್ ಮಾಡಬೇಕು, ಈ ಮನೆ ಚೇಂಜ್ ಮಾಡಿದ್ರೆ ಇಲ್ಲಿ ಗೌತಮ್ ಇರು ಭಾವ ಇರುವಂಥ ವಠಾರದಲ್ಲಿ ಮನೆ ಮಾಡ್ಬೋದು ಅಂದ್ಬಿಟ್ಟು ಸ್ಕೆಚ್ ಹಾಕ್ತಾಳೆ. ಇದೇ ಒಳ್ಳೆ ಚಾನ್ಸು ಅಂದ್ಬಿಟ್ಟು ಇಲ್ಲಿ ಭೂಮಿಕಾ ಕೆಲ್ಸಕ್ಕೆ ಹೋಗಿರ್ತಾಳೆ. ಅದರಿಂದ ಮಲ್ಲಿ ಹೇಗಾದರೂ ಮಾಡಿ ಪ್ಲಾನ್ ಸಕ್ಸಸ್ ಮಾಡ್ಬೇಕಂದ್ಬಿಟ್ಟು ನೀರು ಟ್ಯಾಂಕ್ನ ಆಫ್ ಮಾಡಿ ನೀರೇ ಬರ್ತಿಲ್ಲ ಅಂದ್ಬಿಟ್ಟು ಕೂಗಾಡ್ತಾ ಇರ್ತಾಳೆ. ಆಗ ಓನರ್ ಓನರ್ ಎಲ್ಲಿದೆಯಪ್ಪ ಬಾರೋ ಅಂದ್ಬಿಟ್ಟು ಕರಿತಿದ್ರೆ, ಯಾಕಮ್ಮ ಏನಾಯಿತು ಅಂತ ಕೇಳ್ತಾರೆ. ಏನಾಯ್ತಾ, ನಲ್ಲಿಲಿ ನೀರೇ ಬರ್ತಾಯಿಲ್ಲ, ನೀವು ಬಾಡಿಗೆ ಕೊಡಬೇಕಾದ್ರೆ ಏನಂದ್ರಿ, ಟ್ವೆಂಟಿ ಫೋರ್ ಅವರ್ಸು ನೀರು ಬರುತ್ತೆ, ಯಾವಾಗ ಬೇಕಾದ್ರೆ ಅವಾಗ ಯೂಸ್ ಮಾಡ್ಬೋದು ಅಂದ್ರಿ, ಆದರೆ ಈಗ ನೀರೇ ಇಲ್ಲ, ಬೆಳಿಗ್ಗೆ ಬೆಳಿಗ್ಗೆ ನೀರಿಲ್ಲ ಅಂದರೆ ಹೇಗೆ? ಮಗು ಸ್ಕೂಲಿಂದ ಮನೆಗೆ ಬರುತ್ತೆ, ಸ್ನ್ಯಾಕ್ಸ್ ಮಾಡಬೇಕು, ಇನ್ನು ಅಕ್ಕೋರಿಗೆ ಪಾಪ ಊಟ ಬರ್ ಮಾಡಬೇಕು, ಸುಸ್ತಾಗಿರುತ್ತೆ, ನಾನೇ ಇರೋದು ಮನೇಲಿ ಒಬ್ಬಳೇ, ನೀವು ಈ ರೀತಿ ತೊಂದರೆ ಕೊಟ್ಟರೆ ಹೇಗೆ? ನೀರು ಬರೋದು ಸರಿಯಾಗಿ ಗಮನಿಸ್ಬೇಕಲ್ಲ ನೀವು ಅಂದ್ಬಿಟ್ಟು ಜಬಾಯಿಸ್ತಾ ಇರ್ತಾಳೆ ಮಲ್ಲಿ. ಇಲ್ಲಮ್ಮ, ಈ ರೀತಿ ತೊಂದರೆ ಯಾವಾಗೂ ಆಗಿಲ್ಲ, ಇರು ನಾನು ನೋಡ್ತೀನಿ ಅಂದ್ಬಿಟ್ಟು ಅಂತಿದ್ರೆ, ಏನೋ ಯಾವಾಗೂ ಆಗಿಲ್ವಾ, ಹಾಗಾದರೆ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅರ್ಥ ಅಂದ್ಬಿಟ್ಟು ಮಲ್ಲಿ ಅಂತ ಇರ್ತಾಳೆ. ಅಯ್ಯೋ ನಾನೇಗಮ್ಮ ಹಂಗಂದೆ, ನೀವು ಬರೀ ಮಾತು ಬದಲಾಯಿಸ್ತಿದ್ದೀರ ಅಂದ್ಬಿಟ್ಟು ಓನರ್ ಅಂತಾರೆ. ಏನಯ್ಯ ನಾನು ಸುಳ್ಳು ಹೇಳ್ತಿದ್ದೀನ, ನಾನು ಮಾತು ಬದಲಾಯಿಸ್ತಿದ್ದೀನ, ಎಷ್ಟು ದಬಾಯಿಸ್ಬೇಡ ನೀನು, ಇಷ್ಟೆಲ್ಲ ಆಡ್ತಾ ಇದೀಯ, ಮನೆಯಲ್ಲಿ ಒಂದೇ ಹೆಂಗಸು ಅಂತ ಈ ರೀತಿ ಮಾಡ್ತಾ ಇದೀಯ ನೀನು ಅಂದ್ಬಿಟ್ಟು ಮಲ್ಲಿ ಏನೇನೋ ಮಾತಾಡ್ತಾ ಇರ್ತಾಳೆ. ಇನ್ನು ಇಲ್ಲಿ ಜೈದೇವ್ ಹೇಗಾದರೂ ಮಾಡಿ ಭೂಮಿಕಾ ಗೌತಮ್ ಎಲ್ಲಿದ್ದಾರೆ ತಿಳ್ಕೊಳ್ಬೇಕು, ಇಡೀ ಆಸ್ತಿಗೆ ನಂದೇ ಆಗಬೇಕು ಅಂದರೆ ಬೇರೆ ದಾರಿನೇ ಇಲ್ಲ, ಅವ್ರನ್ನ ಕರ್ಕೊಂಬರಲೇಬೇಕು ಅಂದ್ಬಿಟ್ಟು ಇಲ್ಲಿ ಜೀವ ಮನೆಗೆ ಬಂದಿರ್ತಾರೆ. ಆಗ ಇವ್ರು ಬಂದಿರೋದು ಡೌಟ್ ಬರುತ್ತೆ ಈ ಮಹಿಮಾಗೆ. ಹೇಳು ಯಾಕೋ ಬಂದಿದ್ದೀಯ ಇಲ್ಲಿ ನೀನು, ನಿನ್ನ ಉದ್ದೇಶ ಏನು ಅಂದ್ಬಿಟ್ಟು ಕೇಳ್ತಾರೆ. ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ಅವ್ರಿಗೂ ನನಗೂ ಅಣ್ಣ ಮತ್ತು ಅತ್ತಿಗೆ ಅಲ್ವಾ, ಅವ್ರಿಲ್ಲದೆ ಮನೆ ಬಿಕೋ ಅಂತಿದೆ, ನಾನು ಸೀರಿಯಸ್ ಆಗಿ ಅವ್ರನ್ನ ಹುಡುಕ್ಸ್ತಾ ಇದ್ದೀನಿ ಅಂದ್ಬಿಟ್ಟು ಅಂತಾರೆ. ಓ ಹೌದಾ, ಅಣ್ಣ ಅತ್ತಿಗೆ ಮನೆ ಬಿಟ್ಟು ಹೋದಾಗೆ ನೀನು ಕೂಡ ಹೋಗಬೇಕಾಗಿತ್ತು, ಇಷ್ಟು ದಿನ ಹುಡುಕ್ಲಾರ್ದವನು ಈಗ ಹುಡುಕ್ತಾ ಇದೆಯಾ ಅಂದರೆ ನಿನಗೆ ಅವ್ರು ಬೇಕಾಗಿದೆ, ಅವ್ರು ಹೇಗಿದ್ದಾರೆ ಅನ್ನೋದು ಬೇಕಾಗೇ ಇಲ್ಲ ಅಲ್ವಾ, ನಿನಗೇನೋ ಕೆಟ್ಟ ಉದ್ದೇಶ ಇಟ್ಕೊಂಡೇ ಇಲ್ಲಿ ಬಂದಿರೋದು, ನನಗೆ ಚೆನ್ನಾಗೇ ಗೊತ್ತಿದೆ. ಇಷ್ಟು ವರ್ಷ ಆಯಿತು ಅಣ್ಣ ಅದಕ್ಕೆ ಊರು ಬಿಟ್ಟೋಗಿ, ಹೇಗಿದ್ದಾರೆ ಎಲ್ಲಿದ್ದಾರೆ ಅಂತ ಒಂದು ವಿಚಾರನೂ ನಿನಗೆ ಗೊತ್ತಿಲ್ಲ, ಅದು ತಿಳ್ಕೊಳ್ಳೋ ಸಾಹಸ ಕೂಡ ಮಾಡಿಲ್ಲ, ಆದರೆ ಈಗ ನಿನಗೇನೋ ಬೇಕಾಗಿದೆ ಅದಕ್ಕೆ ಈ ರೀತಿ ಮಾಡ್ತಾಯಿದ್ಯಾ. ನಾನು ನಿನ್ನ ಮೊದಲಿಂದ ನೋಡ್ಕೊಂಬಂದಿನಿ, ನನಗೆ ಅಣ್ಣ ಅಂದರೆ ಬರೀ ಗೌತಮ್ ಅಣ್ಣ ಮಾತ್ರ, ನೀನು ಯಾವುದೇ ಕಾರಣಕ್ಕೂ ಅಲ್ಲ, ನೀನು ಕೆಲಸ ಇದ್ದರೆ ಮಾತ್ರ ಈ ರೀತಿ ಬರೋನು, ಮೊದಲು ಇಲ್ಲಿಂದ ಆಚೆ ಹೋಗು, ನಿಮ್ಮಂಥವ್ರಿಗೆ ನಮ್ಮ ಮನೇಲಿ ಜಾಗ ಇಲ್ಲ ಅಂದ್ಬಿಟ್ಟು ಬೈದು ಕಳಿಸ್ಬಿಡ್ತಾರೆ ಜಯದೇವ್ನ. ಇದರಿಂದ ಜಯದೇವ್ ಅವಮಾನವಾಗ್ಬಿಟ್ಟು ಅಲ್ಲಿಂದ ಹೊರಡ್ತಿದ್ರೆ ಮಂದಾಕಿನಿ ಯಾಕಮ್ಮ ಈ ರೀತಿ ಮಾತಾಡದೆ ಅಂದ್ಬಿಟ್ಟು ಕೇಳ್ತಾರೆ. ನನಗೆ ಗೊತ್ತಿದೆ ಅತ್ತೆ, ಇವನು ಇಲ್ಲಿಗೆ ಸುಮ್ಮನೆ ಬಂದಿಲ್ಲ, ಏನೋ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಕ್ಕೆ ಬಂದಿದ್ದಾರೆ, ಇಂಥವ್ರ ಬಗ್ಗೆ ನನಗೆ ಚೆನ್ನಾಗೇ ಗೊತ್ತಿದೆ, ಸುಮ್ಮನೆ ಇರಿ ನೀವು, ಬೇಜಾರು ಪಟ್ಕೋಬೇಡಿ ಅಂದ್ಬಿಟ್ಟು ಮಹಿಮಾ ಅಂತ ಇರ್ತಾಳೆ.
ಇನ್ನೇ ಇಲ್ಲಿ ಗೌತಮ್ ಮಗುನ ಒಂದು ಮಹಿಮೆ ನೋಡಿ ಖುಷಿ ಪಡ್ತಾ ಇರ್ತಾನೆ. ಕಂದ ನೋಡು, ನಿನಗೆ ಯಾರೂ ಇಲ್ಲ ಅಂದ್ಕೊಳ್ತಿದ್ವಿ, ಆದರೆ ನಿನಗೆ ಎಲ್ಲರೂ ಕೂಡ ಇದ್ದಾರೆ. ಒಟ್ಟಾರ್ದವರು ನಿನಗೋಸ್ಕರ ಕಾಯ್ತಾ ಇರ್ತಾರೆ ನಿನ್ನ ಮುಖ ನೋಡೋಕ್ಕೆ. ಆದರೆ ನೀನು ಅವ್ರ ಪಾಲಿಗೆ ಅದೃಷ್ಟನೋ ದುರಾದೃಷ್ಟನೋ ಗೊತ್ತಿಲ್ಲ, ಆದರೆ ನಂದೊಂದು ಆಸೆ ಇದೆ ಕಣೆ. ನನಗೆ ನನ್ನ ಗಂಡ ಹೆಂಡ್ತಿ ಮತ್ತು ಮಗು ದೂರ ಆಗಿದ್ದಾರೆ, ಅವರು ನನ್ನ ಹತ್ರ ಇರಬೇಕು, ಯಾವುದೇ ಕಾರಣಕ್ಕೂ ಅವರಿಂದ ದೂರ ಆಗಬಾರ್ದು, ಅದೇ ನನ್ನ ಆಸೆ. ಆ ಆಸೆ ಈಡೇರಿಸ್ತೀಯಲ್ವಾ ಅಂದ್ಬಿಟ್ಟು ಕೈ ಹಿಡ್ಕೊಂಡು ಮಗು ಹತ್ರ ಕೇಳ್ತಾ ಇರ್ತಾನೆ ಗೌತಮ್. ಇನ್ನು ಇಲ್ಲಿ ಅಂತೂ ಇಂತೂ ಜಗಳ ತಕ್ಕೊಳ್ಳೋಕ್ಕೆ ಶುರು ಮಾಡೇ ಬಿಟ್ಲು ಮಲ್ಲಿ. ಆಗ ಭೂಮಿಕಾ ಬರ್ತಾಳೆ. ಯಾಕೆ ಮಲ್ಲಿ ಏನಾಯಿತು ಅಂತಿದ್ರೆ, ನೋಡಿ ಅಕ್ಕರೆ ನೋಡು, ನಲ್ಲಿಲಿ ನೀರು ಬರ್ತಾ ಇಲ್ಲ ಅಂದರೆ ಆ ಮನುಷ್ಯ ಏನು ಬೇಕಾದ್ರೂ ಬೈತಾ ಇದ್ದಾನೆ, ಒಂಟಿ ಹೆಂಗ್ಸಂತ ಈ ರೀತಿಯಾಗಿ ಮಾತಾಡೋದು, ಚಿಚಿ ಅವ್ರ ಬಾಯಿ ಒಂಚೂರು ಚೆನ್ನಾಗಿಲ್ಲ ಅಕ್ಕೋರು ಅಂದ್ಬಿಟ್ಟು ಜವಾಯಿಸ್ತಾ ಇರ್ತಾಳೆ ಮಲ್ಲಿ. ಏನು ಹೇಳ್ತಿದ್ರೆ? ಸುಳ್ಳು ಹೇಳ್ತಾಳಮ್ಮ ಸುಳ್ಳು, ನಾನೇನು ಆ ರೀತಿ ಮಾತಾಡೇ ಇಲ್ಲ ಅಂತಿದ್ರೆ, ನೋಡ್ದ ಅಕ್ಕೋರೆ ನಿಮ್ಮ ಹತ್ರನೇ ಯಾವ ರೀತಿ ಬಾಯಿ ಬದಲಾಗ್ತಿದ್ದಾನೆ, ಇನ್ನು ನಾನೊಬ್ಬೇ ಇರಬೇಕಾದ್ರೆ ಇಷ್ಟು ಟಾರ್ಚರ್ ಕೊಟ್ಬಿಡೇ ಇರು, ನನಗೆ ಯಾಕೋ ಅನಿಸ್ತದೆ ಈ ಮನೆ ಬೇಡ ಅಕ್ಕ, ಈ ಸರಿ ಇಲ್ಲ ಈ ಮನೆ ಅಂತಿರ್ತಾರೆ. ಅಯ್ಯೋ ಮಲ್ಲಿ ಸಮಾಧಾನ ಮಾಡ್ಕೊ, ಸಾರಿ ಸಾರಿ ಸರ್, ಅವಳು ಸ್ವಲ್ಪ ಇನ್ನೂ ಚಿಕ್ಕೋಡಿ, ಅವಳಿಗೇನು ಗೊತ್ತಾಗಲ್ಲ, ಕ್ಷಮಿಸ್ಬಿಡಿ, ನಾನೆಲ್ಲನೂ ನೋಡ್ಕೊಳ್ತೀನಿ, ಈ ರೀತಿ ತೊಂದರೆ ಬರಲ್ಲ ಅಂದ್ಬಿಟ್ಟು ಭೂಮಿಕಾ ಬೇಡ್ಕೊಳ್ತಾ ಇರ್ತಾಳೆ. ಅಕ್ ಅಯ್ಯಕ್ಕವ್ರೆ ನೀವು ಯಾಕೆ ಈ ರೀತಿ ಕಷ್ಟ ಬೀಳ್ತಿದ್ದೀರಾ, ತಪ್ಪಿರೋದು ಹೌದು, ಅವ್ರು ಸಾರಿ ಕೇಳಬೇಕು, ನೀನೇ ಕೇಳ್ತಿದ್ಯಾ? ಈ ಮನೆ ಇದ್ದರೆ ಬೇರೆ ಮನೆ, ಬೆಂಗಳೂರಲ್ಲಿ ಬೇರೆ ಮನೆಯೇ ಇಲ್ವಾ, ನಾವು ಬೇರೆ ಮನೆಗೆ ಹೋಗ್ತೀವಿ ಅಂದ್ಬಿಟ್ಟು ಅಂತಾರೆ. ಅಯ್ಯೋ ಹೋಗಮ್ಮ, ನೀನೇ ನಮ್ಮ ಮನೇಲಿರ ಅಂತಂದೆ, ಮೊದಲು ಖಾಲಿ ಮಾಡು ಈ ಒಂದು ಜಾಗನ ಅಂದ್ಬಿಟ್ಟು ಅಂತಾರೆ. ಅಯ್ಯೋ ಅಡ್ವಾನ್ಸ್ ಇಸ್ಕೊಂಡು ಅದಕ್ಕೆ ಈ ರೀತಿ ಮಾತಾಡ್ತೀಯ ನೀನು ಅಂತಿದ್ರೆ, ದುಡ್ಡು ತಾನೇ, ದುಡ್ಡು ಈಗಲೇ ತಂದು ನಿಮಗೆ ಬಿಸಾಕ್ತೀನಿ, ಮೊದಲು ಮನೆ ಖಾಲಿ ಮಾಡು ಅಂದ್ಬಿಟ್ಟು ಅಂತಾರೆ. ಆಗ ಮಲ್ಲಿ ಅಪ್ಪ ಅಂತೂ ಇಂತೂ ಪ್ಲಾನ್ ಸಕ್ಸಸ್ ಆಯ್ತು ಅಂದ್ಬಿಟ್ಟು ಖುಷಿ ಪಡ್ತಾಳೆ. ಮಲ್ಲಿ ಸ್ವಲ್ಪ ಆದರೂ ಬುದ್ಧಿ ಇದೆಯಾ ಅಂದ್ಬಿಟ್ಟು ಕ್ಲಾಸ್ ತೊಗೊಳ್ತಾ ಇರ್ತಾಳೆ. ಇನ್ನು ಇಲ್ಲಿ ಗೌತಮ್ ಮತ್ತು ಆನಂದ್ ಇಬ್ಬರು ಕೂಡ ಮೀಟ್ ಮಾಡ್ತಾ ಇರ್ತಾರೆ. ಮಗು ಕಾರಲ್ಲಿ ಆಟ ಆಡ್ತಿದ್ರೆ ಈ ಮಗು ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾನೆ. ಇವಳು ಅದೃಷ್ಟ ದೇವತೆ ಅಂತಪ್ಪ, ನಮ್ಮ ಆಟಾರದಲ್ಲೂ ಬೆಳಗ್ಗೆ ಎದ್ದಿದ ತಕ್ಷಣ ಇವಳ ಮುಖ ನೋಡೋಕ್ಕೆ ಕಾಯ್ತಾ ಇರ್ತಾರೆ. ಇವಳಿಗಂತ ಸ್ವೀಟು ಚಾಕ್ಲೇಟು ಎಲ್ಲನೂ ಕೂಡ ತಂದು ತಂದು ಕೊಡ್ತಾರೆ. ರಿಯಲಿ ಕಣೋ, ಇವಳಿದ್ರೆ ಏನೋ ಒಂಥರ ಬ್ಯಾಡ್ ಫೀಲಿಂಗ್ ಎಲ್ಲ ಹೋಗುತ್ತೆ, ನೆಗೆಟಿವ್ ಫೀಲಿಂಗ್ ಅನ್ನೋದೇ ಇದಿಲ್ಲ, ಪಾಸಿಟಿವ್ ಎನರ್ಜಿ ಬರುತ್ತೆ ಇವಳಿದ್ರೆ ಅಂದ್ಬಿಟ್ಟು ಅಂತಾರೆ. ಏನೋ ಹೌದಾ, ಒಳ್ಳೇದಾಯಿತು ಕಣೋ, ಪಾಪ ಆ ಹುಡುಗಿಗೆ ಯಾರೂ ಇಲ್ಲ ಅಂದ್ಕೊಂಡ್ವಿ, ಆದರೆ ಈಗ ನೀವು ವಟಾರದಲ್ಲಿರೋ ಅವಳಿಗೆ ಸಪೋರ್ಟ್ ಮಾಡ್ತಿದ್ದಂದರೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂದ್ಬಿಟ್ಟು ಆನಂದ್ ಅಂತ ಇರ್ತಾರೆ. ಹೌದು ಕಣೋ, ಏನೇ ಆಗಲಿ ಆ ಹುಡುಗಿ ಸೈಲೆನ್ಸು, ಅವಳ ಮುಗ್ಧತೆ ಎಲ್ಲ ಅವಳು ತುಂಬಾ ಇಷ್ಟ ಆಗ್ತಾಳೆ ಅಂದ್ಬಿಟ್ಟು ಅಂತಾರೆ. ಏನಪ್ಪ ಆದರೆ ನೀವು ವಟಾರದವರು ಸ್ವಲ್ಪ ಓವರಾಗಿ ಮಾಡ್ತಿದ್ದಾರೆ ಅಂತಿದ್ರೆ, ಅಯ್ಯೋ ಹೋಗ್ಲಿ ಬಿಡು, ಅದೆಲ್ಲ ಅವಳು ಲಕ್ಕಿರ್ಬೋದು ಅಂದ್ಬಿಟ್ಟು ಅಂತಾರೆ. ಏನೋ ನೀನು ಖುಷಿಯಾಗಿದೆ ಗೆಳೆಯ ಅಷ್ಟೇ ಸಾಕು ಅಂದ್ಬಿಟ್ಟು ಆನಂದ್ ಅಂತ ಇರ್ತಾರೆ. ಇನ್ನೇನು ಭೂಮಿಕಾ ಕೋಪದಲ್ಲಿ ಎಲ್ಲದೂ ಕೂಡ ಪ್ಯಾಕ್ ಮಾಡ್ಕೊಳ್ತಾ ಇರ್ತಾರೆ. ಪ್ಯಾಕೆಲ್ಲ ಮಾಡ್ಕೊಳ್ಬೇಕಾದ್ರೆ ಅಕ್ಕ ನೋಡಕ್ಕ ಆ ಓನರ್ ಎಷ್ಟಿರ್ಬೇಡ ನನ್ನ ಮೇಲೆ ದಬಾಯಿಸ್ತಾನೆ, ಸರಿಯಾಗೇ ಮಾಡಿದ್ವಿ, ಏನು ಇದೊಂದೇ ಮನೆ ನಾ ಇರೋದು, ಬೆಂಗಳೂರಲ್ಲಿ ಸಾಕಷ್ಟು ಮನೆ ಇದೆ ಅಂದ್ಬಿಟ್ಟು ಮಲ್ಲಿ ಅಂತಿದ್ರೆ, ಮಲ್ಲಿ ಬಾಯಿ ಮುಚ್ಚು ನೀನು, ಯಾಕೆ ಈ ರೀತಿ ಆಡ್ತಿದ್ಯಾ, ನೀನು ಚಿಕ್ಕೋಳು ಅಪ್ಪು ಚಿಕ್ಕೋನು ಅಂತ ಅರ್ಥನೇ ಆಗ್ತಾಯಿಲ್ಲ, ಹೋಗಾಗಿ ಓನರ್ ಹತ್ರ ಜಗಳಾಡಿದ್ಯಾ, ಈಗ ಎಲ್ಲಂತ ಹುಡುಕೋದು ಮನೆ, ಸ್ವಲ್ಪ ಬುದ್ಧಿ ಇದೆಯಾ ನಿನಗೆ ಅಂದ್ಬಿಟ್ಟು ಕ್ಲಾಸ್ ತಗೊಳ್ತಾ ಇರ್ತಾಳೆ. ಹೌದು ಮಮ್ಮಿ ಸರಿಯಾಗಿ ಬೈದೆ ನೀನು ಅಂದ್ಬಿಟ್ಟು ಅಂತಿದ್ರೆ, ಹೌದು ಕಂದ ಅಂತಂದ್ಬಿಟ್ಟು ಅಂತ ಇರ್ತಾಳೆ ಭೂಮಿಕಾ.
ಅಕ್ಕೋರು ಟೆನ್ಷನ್ ತಗೋಬೇಡಿ, ಮನೆ ತಾನೇ, ಈ ಮನೇಲಿದ್ದರೆ ಇನ್ನೊಂದು ಮನೆಗೆ ಹೋಗೋಣ ಅಂತಿದ್ರೆ ಕೋಪದಲ್ಲಿ ಮೂಗು ಕೊಸ್ಕೊಂಡ್ರೆ ಯಾಕೆ ತಾನೇ ಬರುತ್ತೆ. ಈಗ ಇನ್ನೊಂದು ಮನೆ ಇನ್ನೊಂದು ಮನೆ ಎಲ್ಲಂತ ಹುಡುಕೋದು, ಆದಷ್ಟು ಬೇಗ ಅಂತಿದ್ರೆ ಈ ಮನೆ ಹುಡುಕಿದ್ದು ಕಾವೇರಿ ಅಕ್ಕಲ್ಲ, ಮತ್ತೆ ಕಾವೇರಿ ಅಕ್ಕ ಫೋನ್ ಮಾಡೋಣ, ಅವ್ರಿಗೆ ಎಲ್ಲಾದರೂ ಗೊತ್ತಿದ್ರೆ ಮನೆ ಸಹಾಯ ಮಾಡ್ತಾರೆ ಅಂದ್ಬಿಟ್ಟು ಮಲ್ಲಿ ಅಂತಾಳೆ. ಬೇಡ ಬೇಡ, ನಮ್ಮಿಂದ ಅವಳಿಗೆ ತೊಂದರೆ ಆಗೋದು ಬೇಡ ಅಂತೇಳಿ ಭೂಮಿಕಾ ಅಂತಿದ್ರೆ, ಸುಮ್ಮನೆ ಯಾಕೋರೆ, ನಮ್ಮವರಿಗೆ ನಮಗೆ ಸಹಾಯ ಮಾಡೋಕ್ಕೆ ತಪ್ಪೇನಿದೆ, ನೀವು ಸುಮ್ಮನೆ ಓವರಾಗಿ ಆಡ್ತಾಯಿದೆ ಅಂದ್ಬಿಟ್ಟು ಮಲ್ಲಿ ಇಲ್ಲಿ ಫೋನ್ ಮಾಡೇ ಬಿಡ್ತಾಳೆ ಕಾವೇರಿಗೆ. ಹಲೋ ಅಕ್ಕ, ಅಕ್ಕ ಇವತ್ತು ಏನಾಯಿತು ಗೊತ್ತಕ್ಕ, ನಮ್ಮ ಓನರ್ ಸರಿ ಇಲ್ಲ ಅಕ್ಕ, ಈ ಮನೆ ಚೆನ್ನಾಗೇ ಇಲ್ಲ, ವಾಟರ್ ಪ್ರಾಬ್ಲಮ್ ಎಲ್ಲ ತುಂಬಾ ಇದೆ, ಪ್ಲೀಸ್ ಇನ್ನೊಂದು ಮನೆ ಹುಡ್ಕಕ್ಕ ಅಂದ್ಬಿಟ್ಟು ಮಲ್ಲಿ ಅಂತ ಇರ್ತಾಳೆ. ಓಹೋ, ಆವಾಗಲೇ ಪ್ಲ್ಯಾನ್ ಸಕ್ಸಸ್ ಮಾಡಿಬಿಟ್ಟಿದ್ಯಾ ನೀನು, ಪ್ಲ್ಯಾನ್ ಸಕ್ಸಸ್ ಮಾಡ್ತೀಯ ಅಂತ ಗೊತ್ತಿತ್ತು, ಆದರೆ ಇಷ್ಟು ಬೇಗ ಅಂತ ಗೊತ್ತಿದ್ದಿಲ್ಲ. ಭಾರಿ ಚಾಲಾಕಿ ಇದೆ ಕಡೆ ನೀನು, ನಿಜವಾಗ್ಲೂ ಭೂಮಿಕನೇ ಬಕ್ರ ಮಾಡ್ತಾಯಿದ್ದೀಯ ಅಂದರೆ ನೀನಂತೂ ಮಾಸ್ಟರ್ ಬಿಡು ಮಲ್ಲಿ ಅಂತೇಳ್ಬಿಟ್ಟು ಮಾತಾಡ್ತಾ ಇರ್ತಾಳೆ ಇಲ್ಲಿ ಕಾವೇರಿ. ಆಗ ಮಲ್ಲಿ ನಗ್ತಾ ಸುಮ್ಮನೆ ಇರ್ತಾಳೆ. ಇನ್ನು ಸರಿ, ನನಗೆ ಗೊತ್ತಿರೋದೊಂದು ಜಾಗ ಇದೆ, ಲೊಕೇಶನ್ ಕಳಿಸ್ತೀನಿ, ಅಲ್ಲಿ ಬನ್ನಿ, ಅಲ್ಲಿ ಓನರ್ ಹತ್ರ ಮಾತಾಡ್ತೀನಿ ಅಂದ್ಬಿಟ್ಟು ಇಲ್ಲಿ ಕಾವೇರಿಯವರು ಅಂತಾರೆ. ಏನೋ ಅಕ್ಕ, ಸರಿ ಸರಿ ಅಕ್ಕ, ಆಯಿತು ಅಕ್ಕ ಅಂದ್ಬಿಟ್ಟು ಮಲ್ಲಿ ಫೋನ್ ಕಟ್ ಮಾಡ್ತಾಳೆ. ಅಕ್ಕೋರೆ, ಅವ್ರ ವಟ್ಟಾರದಲ್ಲಿ ಒಂದು ಮನೆ ಖಾಲಿ ಇದೆ ಅಂತೆ, ಈಗಲೇ ಓನರ್ ಹತ್ರ ಮಾತಾಡ್ತೀವಿ, ನೀವು ಲಗೇಜ್ ಹಾಕ್ಕೊಂಡು ಬನ್ನಿ ಅಂದರು. ಹೋಗೋಣ ಅಕ್ಕೋರೆ ಅಂತಿದ್ರೆ ಸರಿ ಬನ್ನಿ, ಮತ್ತೆ ಮಾಡೋಕ್ಕೆ ಬೇರೆ ಕೆಲಸ ಏನಿದೆ, ನಿನ್ನಿಂದ ತಾನೇ ಇಷ್ಟೆಲ್ಲ ಆಗಿದ್ದು ಅಂದ್ಬಿಟ್ಟು ಭೂಮಿಕಾ ಕ್ಲಾಸ್ ತೊಗೊತಾಳೆ. ಅಯ್ಯೋ ಬೈದಿದ್ದು ಸಾಕು ಬನ್ನಿ ಹಾಕೋರೆ ಅಂದ್ಬಿಟ್ಟು ಲಗೇಜ್ ಎಲ್ಲ ಒಂದು ಟ್ಯಾಕ್ಸಿ ಎಲ್ಲ ಹಾಕ್ಕೊಂಡೋಗ್ಬಿಟ್ಟು ಫೈನಲಿ ಗೌತಮ್ ಇರೋ ವಠಾರಕ್ಕೆ ಬಂದೇ ಬಿಡ್ತಾರೆ ಭೂಮಿಕಾ, ಅಪ್ಪು, ಮಲ್ಲಿ. ಇನ್ನು ಕಾವೇರಿ ವಠಾರದಂಥ ಓನರ್ಗೆ, ಸರ್ ಇವರೇ ಸರ್ ಭೂಮಿಕಾ ಅಂತ, ತುಂಬ ಒಳ್ಳೆಯವರು ಅಂದ್ಬಿಟ್ಟು ಅಂತ ಇರ್ತಾರೆ. ಕಾವೇರಿ, ಹೌದು ಮೇಡಮ್ಮ ಗೊತ್ತಿದೆ, ಗೊತ್ತಿದ್ದಕ್ಕೆ ತಾನೇ ಮನೆ ಕೊಡ್ತಾ ಇರೋದು, ಸರಿಯಾಗಿ ಬಾಡಿಗೆ ಎಲ್ಲ ಕಟ್ಟಬೇಕು ಅಂದ್ಬಿಟ್ಟು ಓನರ್ ಅಂತಾರೆ. ಸರಿ ಆಯಿತು ಸರ್ ಅಂದ್ಬಿಟ್ಟು ಭೂಮಿಕಾ ಅಂತಿದ್ರೆ ಫೈನಲಿ ಇಲ್ಲಿ ಭೂಮಿಕಾ ಮನೆಗೆಲ್ಲ ಕ್ಲೀನ್ ಮಾಡ್ಕೊಳ್ತಾ ವಸ್ತುವೆಲ್ಲ ಕೂಡ ಒಂದೊಂದೇ ತೊಗೊಂಡೋಗಿ ಮನೇಲೆಲ್ಲ ಇಡ್ತಾ ಇರ್ತಾರೆ. ಆಗ ಗೌತಮ್ ಮತ್ತು ಮಗು ಇಬ್ಬರು ಕೂಡ ಮತ್ತೆ ವಠಾರಕ್ಕೆ ಬರ್ತಾ ಇರ್ತಾರೆ. ರೂಮೊಳಗಡೆ ಹೋಗಿ ಎಲ್ಲ ಏನು ಬೇಕಾದರೆ ಮಾಡ್ಕೊಳ್ತಾ ಇರ್ತಾರೆ ಅಡುಗೆ ಎಲ್ಲ ಗೌತಮ್. ಆಗ ಇದೇ ಒಳ್ಳೆ ಚಾನ್ಸು, ಇವರಿಬ್ಬರು ಒಂದು ಮಾಡಬೇಕು ಅಂದ್ಬಿಟ್ಟು ಕಾವೇರಿಯವರು ಗೌತಮ್ ಮನೆಗೆ ಬಂದುಬಿಟ್ಟು, ಗೌತಮ್ ಅವರೇ ಮನೆ ಪಕ್ಕದಲ್ಲೇ ಒಬ್ಬರು ಬಾಡಿಗೆಗೆ ಹೊಸ್ದಾಗಿ ಬಂದಿದ್ದಾರೆ, ಪಾಪ ಅವರಿಗೆ ಕಾಫಿ ಏನಾದರೂ ಕೊಡ್ಬೋದು ನಿಮ್ಮ ಕೈಯಾರೆ ಅಂದ್ಬಿಟ್ಟು ಕಾವೇರಿ ಅಂತಿದ್ರೆ, why not, ಈಗಲೇ ಎರಡು ಕಪ್ ಕಾಫಿ ಮಾಡ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಗೌತಮ್ ಅಂತಾರೆ. ಇದೇ ಒಳ್ಳೆ ಚಾನ್ಸು, ಈ ಪ್ಲ್ಯಾನ್ ಸಕ್ಸಸ್ ಆಗಬೇಕು ದೇವರೇ, ನನ್ನಿಂದ ಇವರಿಬ್ಬರು ಒಂದಾಗೋ ಥರ ಆಗಲಿ ಅಂದ್ಬಿಟ್ಟು ಇಲ್ಲಿ ಕಾವೇರಿ ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಮನೆ ಕ್ಲೀನೆಲ್ಲ ಮಾಡೋಕಾದ್ರೆ ಬಿಸಿ ಇರ್ತಾರೆ ಭೂಮಿಕಾ. ಮಲ್ಲಿ ಕಾಯ್ತಾ ಇರ್ತಾಳೆ, ಇನ್ನೂ ಇಷ್ಟೊತ್ತಾದರೂ ಭಾವನವ್ರು ಬಂದಿಲ್ಲ ಅಲ್ವಾ ಅಂದ್ಬಿಟ್ಟು ಫೈನಲಿ ತನ್ನ ಕೈಯಾರೆ ಬಿಸಿ ಬಿಸಿ ಕಾಫಿ ಮಾಡಿಕೊಂಡು ಭೂಮಿಕಾ ಇರುವ ಮನೆಗೆ ಬರ್ತಾನೆ ಗೌತಮ್. ಹಲೋ ಎಕ್ಸ್ಕ್ಯೂಸ್ ಮೀ ಅಂದ್ಬಿಟ್ಟು ಕರಿತಾ ಇರ್ತಾನೆ. ಯಾರು ಯಾರು ನೀವು ಅಂದ್ಬಿಟ್ಟು ಭೂಮಿಕಾ ಬರ್ತಾಳೆ. ಆಗ ಗೌತಮ್ ಭೂಮಿಕಾ ಮುಖಾಮುಖಿ ಆಗುತ್ತೆ. ಗೌತಮ್ನ ನೋಡಿದ್ದೆ ಭೂಮಿಕಾಗೆ ಶಾಕ್ ಆಗುತ್ತೆ. ನೀವು ಅಂತೇಳಿ ಭೂಮಿಕಾ ಕೈಲಿರೋ ಬಟ್ಟೆನ ಕೆಳಗಡೆ ಹಾಕ್ತಾಳೆ.
ನೀವು ನೀವು ಯಾಕೆ ಇಲ್ಲಿ ಬಂದಿರಿ ಅಂದ್ಬಿಟ್ಟು ಗೌತಮ್ ಫುಲ್ ಶಾಕಲ್ಲ ಕೇಳ್ತಾರೆ. ಆಗ ಭೂಮಿಕಾಗೆ ಏನು ಹೇಳ್ಬೇಕಂತ ಗೊತ್ತಾಗಲ್ಲ. ಮಲ್ಲಿ ಓಡಿ ಬಂದ್ಬಿಟ್ಟು, ಭಾವನವರೇ ನೀವೇನಿಲ್ಲಿ ಅಂತಿದ್ರೆ, ಅದು ನಾನು ಇಲ್ಲೇ ಇರೋದು ತುಂಬ ವರ್ಷಗಳಿಂದ ಅಂದ್ಬಿಟ್ಟು ಅಂತಾರೆ. ಏನು ಹೌದಾ, ಸರಿಯಾದರೆ ನಾವು ಕೂಡ ಇಲ್ಲೇ ಇರ್ತೀವಿ ಈಗ, ಇದೇ ಮನೆ ನಮ್ದು ಅಂದ್ಬಿಟ್ಟು ಅಂತ ಇರ್ತಾರೆ ಮಲ್ಲಿ. ಇದು ಮಲ್ಲಿ ಪ್ಲ್ಯಾನ್ ಅಂದ್ಬಿಟ್ಟು ಭೂಮಿಕಾಗೆ ಗೊತ್ತಾಗ್ತಾ ಇರುತ್ತೆ. ಫೈನಲಿ ಗೌತಮ್ ಮತ್ತು ಭೂಮಿಕಾ ಒಂದು ಮಾಡೇ ಬಿಟ್ಟರು ಕಾವೇರಿ ಮತ್ತು ಮಲ್ಲಿ. ಅಂತೂ ಇಂತೂ ಮಗು ಅದೃಷ್ಟದಿಂದಾಗಿ ಭೂಮಿಕಾ ಗೌತಮ್ ಒಂದಾಗಿದ್ದಾರೆ. ಗೌತಮ್ ಮಗು ಹತ್ರ ಬೇಡ್ಕೊಂಡಿದ್ದೆ, ನಾನು ಹೆಂಡ್ತಿಯಿಂದ ಮಗುವಿಂದ ದೂರ ಆಗಲೇಬಾರ್ದು ಅಂದ್ಬಿಟ್ಟು. ಮಗು ತಥಾಸ್ತು ಅಂದೇ ಬಿಡ್ತು. ಫೈನಲಿ ಒಂದಾದರೂ ಜೋಡಿ ಅಕ್ಕಿ. ಜೈದೇವ್ಗೆ ಗೌತಮ್ ಭೂಮಿಕಾ ಸುಳಿವು ಸಿಕ್ಕಿಲ್ಲ ಅಂದ್ಬಿಟ್ಟು ಬೇಜಾರಲ್ಲಿದ್ದಾನೆ. ಆದಷ್ಟು ಬೇಗ ಗೌತಮ್ ಭೂಮಿಕಾ ಒಂದೇ ವಠಾರದಲ್ಲಿರೋ ಸತ್ಯ ಜೈದೇವ್ಗೆ ಗೊತ್ತಾಗುತ್ತಾ? ಜೈದೇವ್ ಕುತಂತ್ರಕ್ಕೆ ಮತ್ತೆ ಬಲಿಯಾಗ್ತಾರ? ಇಲ್ಲಾಂದರೆ ಈ ಸರ್ತಿ ಗೌತಮ್ ಮತ್ತು ಭೂಮಿಕಾ ಜೈದೇವ್ ಮತ್ತು ಶಾಕುಂತಲ ವಿರುದ್ಧ ಸಿಡಿದೇಳ್ತಾರಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.